Kundapura 89.6 FM, ಇದು ಕುಂದ ಕಂಠಗಳ ಪ್ರಕೃತಿಯ ಸ್ವರ. ನಾನು RJ ಜ್ಯೋತಿ ನಿಮ್ಮೊಟ್ಟಿಗೆ ಕೃಷಿ ಸಮಾಚಾರದಲ್ಲಿ. ನಮ್ಮೊಟ್ಟಿಗೆ ಮಲ್ಲಿಗೆ ಕೃಷಿ ಮಾಡುವ ಪ್ರೇಮ ಗಣೇಶ್ ಪೂಜಾರಿ ಕುಂಭಾಶಿ ಅವರು ಇದ್ದಾರೆ. ಮನೆಯ ಟೆರೆಸ್ ಮೇಲೆ ಇವರು ಮಲ್ಲಿಗೆ ಕೃಷಿ ಮಾಡ್ತಾರೆ. ಈಗ ಮಲ್ಲಿಗೆಗೆ ಯಾವ ತರದ ಕೀಟ ಬಾಧೆಗಳೆಲ್ಲ ಆತ?
ಮಲ್ಲಿಗೆ ತುಂಬ ಕೀಟ ಬಾಧೆ ಬರುತ್ತೆ, ನುಸಿ ಬರುತ್ತೆ, ಸಣ್ಣ ಸಣ್ಣ ಪೊಂಗಸ್, ಸಣ್ಣ ಸಣ್ಣ ಹುಳ ಬರುತ್ತೆ. ಅಂದ್ರೆ ಕೆಲಸ ದೊಡ್ಡ ನುಸಿನೂ ಬರುತ್ತೆ, ಮತ್ತು ದೊಡ್ಡ ದೊಡ್ಡ ಹುಳನೂ ಬರುತ್ತೆ. ಮತ್ತು ಫುಲ್ ಬಂದು ಹೂವೆಲ್ಲ ಚೇಟಿ ಹೋಯಿ ಕೈಟಿ ಹೋಯಿ ಸಣ್ಣ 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 ಮೊಗ್ಗು ಬರುತ್ತೆ. ಅದಕ್ಕೂ ನಂದು ಸ್ವಲ್ಪ ಕಮ್ಮಿ, ಎಂತಕ್ಕಂದ್ರೆ ನನ್ನ ಟೆರೆಸ್ ಮನೆ ಇದೆಯಲ್ಲ, ಅಂದ್ರೆ ಅಲ್ಲಿಗೆಲ್ಲ ಕೀಟ ಜಾಸ್ತಿ ಹೋಗು ಅಂದ್ರೆ ಬರುವುದಿಲ್ಲ.
ಸೊ ಟೆರೆಸ್ ಮೇಲೆ ಇಪ್ಪದೊಂದು ಅಡ್ವಾಂಟೇಜ್.
ಹಾಂ, ಅಂದರೆ ಸ್ವಲ್ಪ ಜಾಸ್ತಿ ಬರುವುದಿಲ್ಲ, ಮತ್ತು ದನ ಕರು ಹತ್ತುವುದಿಲ್ಲ ಅಲ್ಲಿಗೆ. ಅದು ಮತ್ತು ನೆಲದಲ್ಲಿ ಇರುವವರಿಗೆ ನೆಲದಲ್ಲಿ ಗಿಡ ಹಾಕ್ತಾರಲ್ಲ ನೆಲದಲ್ಲಿ, ಆವಾಗ ಸ್ವಲ್ಪ ಜಾಸ್ತಿ ಕೀಟ ಬರುತ್ತೆ. ಎಂತಕ್ಕಂದಾಗಿದ್ರೆ ಇದು ಅಂದ್ರೆ ಅಲ್ಲಿ ಹುಲ್ಲೆಲ್ಲ ಇರುತ್ತಲ್ಲ, ಈಗ ಪ್ರತಿ ತಿಂಗಳು ಎಲ್ಲರಿಗೂ ಕ್ಲೀನ್ ಮಾಡೋಕೆ ಆಗುವುದಿಲ್ಲ ಪ್ರತಿ ತಿಂಗಳು. ಈಗ ಎಲ್ಲ ಸಲ ಒಂದು ವರ್ಷಕ್ಕೆ ಒಂದು ಸರ್ತಿ ಕ್ಲೀನ್ ಮಾಡ್ತಾರೆ, ಒಂದೊಂದು ಸರ್ತಿ 6 ತಿಂಗಳಿಗೆ ಒಂದು ಸರ್ತಿ ಕ್ಲೀನ್ ಮಾಡ್ತಾರೆ. ಅಲ್ಲಿ ಅಷ್ಟೊತ್ತಿಗೆ ಹುಲ್ಲು ತುಂಬ ಬೆಳೆದು ಅದರಲ್ಲಿ ಸಣ್ಣ ಸಣ್ಣ ನುಸಿಯ ಬೇರೆ ಬೇರೆ ಹುಳ ಎಲ್ಲ ಬಂದು ಇದಿರುತ್ತೆ. ಅದು ಕೀಟ ಬಾಧೆಗೆ ನಾ ಎಂತ ಮಾಡ್ತೀನಿ ಅಂತ ಹೇಳಿದ್ರೆ, ಜಾಸ್ತಿ ನಾನು ರಾಸಾಯನಿಕ ಪದಾರ್ಥ ಉಪಯೋಗಿಸೋದಿಲ್ಲ. ಈ ಬೇವಿನ ಎಣ್ಣೆ ಬರುತ್ತಲ್ಲ, ಅದಕ್ಕೆ ಸ್ವಲ್ಪ ನೀರು ಮಿಕ್ಸ್ ಮಾಡಿ ಸ್ಪ್ರೇ ಮಾಡ್ತೇನೆ, ಸ್ವಲ್ಪ ಕಂಟ್ರೋಲ್ ಬರುತ್ತೆ. ಆದ್ರು ಬರಲಿಲ್ಲ ಅಂಬುದಕ್ಕೆ ಮತ್ತೆ ಎಂತ ಮಾಡೋಕ್ಕಿಲ್ಲ, ಅದನ್ನೇ ಸ್ವಲ್ಪ ರಾಸಾಯನಿಕ ಪದಾರ್ಥನ ಉಪಯೋಗ ಮಾಡಬೇಕು. ಅಂದ್ರೆ ಅದನ್ನೇ ಜಾಸ್ತಿಯಾಗಿ ಮಾಡಬಾರ್ದು. ಎಲ್ಲರೂ ಅಪರೂಪಕ್ಕೆ ನಾವೀಗ ಕಬಾಬ್ ಗಿಬಾಬ್ ಎಲ್ಲ ತಿಂತತ್ತಲ್ಲ ಅಂಗಡಿ ಮನೆ ಅಪರೂಪಕ್ಕೆ, ಅದೇ ಥರ ಅದನ್ನು ಹಾಗೆ ಅದೇ ಥರ ಕೊಡಬೇಕಷ್ಟೆ.
ಅಪರೂಪಕ್ಕೆ ಆ ಥರ ಸಿಚುವೇಶನ್ ಅಲ್ಲಿ ಮಾತ್ರ ಅಂತ ಹೇಳ್ತೀರಿ ನೀವು.
ಸಿಚುವೇಶನೆಲ್ಲ ಇದ್ದರೆ ಅಂದರೆ ನಂದು ಸ್ವಲ್ಪ ಕಮ್ಮಿ ಬರುತ್ತೆ. ನನ್ನ ಟೆರೆಸ್ ಮೇಲೆ ಅದಕ್ಕೋಸ್ಕರ ಅಲ್ಲ, ಅದು ಸ್ವಲ್ಪ ಅಲ್ಲೆಲ್ಲ ಹುಳ ಎಲ್ಲ ಹಪ್ಪಟೆ ಎಲ್ಲ ಸ್ವಲ್ಪ ಜಾಸ್ತಿ ಇದು ಆಗ್ತಿಲ್ಲ. ಯಾಕಂದರೆ ಅದ್ರ ಹುಲ್ಲು ಬೆಳೆಯೋದಿಲ್ಲ ಅಲ್ಲ, ಹುಲ್ಲು ಬೆಳೀಲಿಕ್ಕೆ ಶುರು ಮಾಡೋದಿಲ್ಲ. ಅಂದರೆ ಕೀಟ ಬಾಧೆ ಎಂತಕ್ಕೆ ಜಾಸ್ತಿ ಬರುತ್ತೆ ಅಂತ ಹೇಳಿದ್ರೆ, ಗಿಡದಲ್ಲಿ ಹುಲ್ಲು ಬೆಳೆದಂಗೂ ಜಾಸ್ತಿ ಕೀಟ ಬರುತ್ತೆ. ಅದಕ್ಕೆ ಹುಲ್ಲು ತಿಂಗಳಿಗೊಮ್ಮೆ ಅದು ಕ್ಲೀನ್ ಮಾಡಿದರೆ ಸರಿ.
ನೀವು ಟೆರೆಸ್ ಮೇಲೆ ನೀರಿನ ವ್ಯವಸ್ಥೆ ಹ್ಯಾಂಗ್ ಮಾಡ್ಕೊಂಡಿರಿ?
ಟ್ಯಾಂಕಿ ಮಾಡಿತ್ತು, ಟ್ಯಾಂಕಿ ಎಲ್ಲ ಇದ್ರಲ್ಲಿ ಮಾಡಿ ಅದ್ರಲ್ಲಿ ನೀರು ಹಾಕ್ತಾ ಇದ್ದಿದ್ದು.
ನಿಮ್ದೇ ಬಾವಿ ಇದೆ?
ನಮ್ಮದೇ ಬಾವಿ ಇದೆ, ಸ್ವಂತ ಇದೆ.
ಅಲ್ಲಿಂದ ನೀರ್ ಮೇಲೆ ಹರಿಸಿ ಆ ನೀರನ್ನ ಪೈಪ್ ಮೂಲಕ.
ನೀರು ಮೇಲೆ ಹಾಕಿಸಿ ಅಲ್ಲಿಂದ ಹಾಕ್ತೇವೆ ಹಾಂ, ಅದು ಸ್ವಲ್ಪ ಟೆರೆಸ್ ಕುಂಡ ಹಾಕೋಸ ನೀರಿನ ಅಂಶನೂ ಕಮ್ಮಿ ಬೀಳುತ್ತೆ. ಒಂದು ರಾಶಿ ನೀರು ಬಿಡಬೇಕಂದ್ರೆ ಒಂದು ಗಿಡಕ್ಕೆ ಒಂದು 1.5 ಲೀಟ್ರ್ ನೀರು ಅಷ್ಟು ಕೊಟ್ಟರೆ ಸಾಕು.
ಅದೇ ಹೆಂಗ್ ಪೈಪಲ್ಲಿ ಕೊಡ್ತಾರೆ?
ನಾವು ಪೈಪಲ್ಲಿ ಸ್ಪ್ರಿಂಕ್ಲರ್ ಅಲ್ಲ, ಪೈಪ್ ಬರುತ್ತಲ್ಲ, ಅದರ ಸಹ ಸ್ವಲ್ಪ ನೀರು ಬಿಡಿಸಿ.
ಸ್ಪ್ರೇ ಅದು ಸ್ಪ್ರಿಂಕ್ಲರ್ ತರ ಬತ್ತಲ್ಲ, ಅದ್ರಲ್ಲಿ ಕೊಡ್ತಾರೆ?
ನಾವು ಜಾಸ್ತಿ ನೀರು ಕುಂಡಕ್ಕೆ ನೀರು ಹಾಕ್ದಂಗೂ ನಾವೇನು ಪದಾರ್ಥ ಹಾಕಿತ್ತೋ ಅದಕ್ಕೆ ಏನು ನಾವು ಗೊಬ್ಬರ ಕೊಟ್ಟಿತ್ತೋ ಅದು ಪೂರ ಕೆಳಗೆ ಬರುತ್ತೆ. ನೀವು ಕೊಟ್ಟು ಏನು ಪ್ರಯೋಜನ ಇಲ್ಲದಾಗ ಆಗುತ್ತೆ. ಅದಕ್ಕೋಸ್ಕರ ನೀರು ಹಿತಮಿತವಾಗಿ ಬಳಸ್ಬೇಕು, ಗಿಡಗಳು ಕೊಡಬೇಕು.
ಹಿತಮಿತವಾಗಿಯೇ ಕೊಡ್ಕ, ತುಂಬಿಸಿಡುದಲ್ಲ ಪಾಟ್.
ತುಂಬಿಸಿ ಇಡೋದಲ್ಲ, ತುಂಬಿಸಿ ಇಟ್ಟರೆ ಪೂರ ನಾವು ಹಾಕಿದ ಗೊಬ್ಬರ ಎಲ್ಲ ಕೆಳಗೆ ಬರುತ್ತೆ.
ಓಕೆ.
ಅದಕ್ಕೋಸ್ಕರ. ಹಾಂ.
ಕೇಂತಾಯಿರಿ Radio Kundapura 89.6 FM, ಇದು ಕುಂದ ಕಂಠಗಳ ಪ್ರಕೃತಿಯ ಸ್ವರ.